ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಶಿವರಾತ್ರಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನಾನು ನಮ್ಮ ಮನೇಲಿ ಮಾಡಿದಂತಹ ಪೂಜೆ. ಸೊ ಬೆಳಿಗ್ಗೆ ಸಂಜೆ ಎರಡು ಟೈಮು ಪೂಜೆ ಮಾಡಿ ನಮ್ಮ ನಾದಿನಿ ಮನೆ ಕಡೆ ಇರುವಂತಹ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಕ್ಚುಲಿ ಇಲ್ಲಿ ಮನೆ ಹತ್ರನೂ ಸಹ ಒಂದು ದೇವಸ್ಥಾನಕ್ಕೆ ಹೋದ್ವಿ ನಾವು. ಸೊ ಅಲ್ಲಿಂದ ಕಮ್ಮನಳ್ಳಿ ಅಂತ ಇದೆ, ಅಲ್ಲಿ ಇರುವಂತಹ ದೇವಸ್ಥಾನಕ್ಕೂ ಸಹ ಹೋಗೋಣ, ಅಲ್ಲೂ ಸಹ ತುಂಬ ಚೆನ್ನಾಗಿ ಪೂಜೆ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಮನೆಯವರು ಹೋಗೋಣ ಅಕ್ಕನ ಮನೆಗೆ ಅಂದರು. ನಾನು ನಡೀರಿ ಹೋಗೋಣ ಅಂತ ಹೇಳಿದ್ವಿ. ಸೊ ಅನ್ಎಕ್ಸ್ಪೆಕ್ಟೆಡ್ ಏನು ಅಂತ ಹೇಳಿದ್ರೆ, ಆ ಒಂದು ದೇವರ ದರ್ಶನ, ಶಿವನ ದರ್ಶನ ನಮಗೆ ಅದೇ ದೇವಸ್ಥಾನದಲ್ಲಿ ಆಗಬೇಕು ಅನ್ನೋ ಋಣ ಇತ್ತೇನು. ಸೊ ಇದು ನೋಡಿ ನಾನು ಬಿಟ್ಟಂತಹ ರಂಗೋಲಿ ಹೇಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚೀಕು ಏನು ಮಾಡ್ಬಿಟ್ಟ, ಮ್ಯಾಟ್ ಹಾಕ್ಬಿಟ್ಟ ಅದ್ರ ಮೇಲೆ. ಸೊ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ, ಬಟ್ ಹೇಗಿದೆ ಅನ್ನೋದನ್ನು ತಿಳಿಸಿ, ಓಕೆನಾ? ಸೊ ಇದು ನಾನು ಫಸ್ಟ್ ನಮ್ಮ ಮನೆ ಹತ್ರ ಹೋದಂತಹ ದೇವಸ್ಥಾನ. ನಂತರ ನಮ್ಮ ಹೇಳಿದ್ನಲ್ಲ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅಂದರೆ ನನ್ನ ದೊಡ್ಡ ನಾದಿನಿ ಮನೆ ಹತ್ರ ಹೋದ್ವಿ. ಏನು ಸಖತ್ತಾಗಿ ಮಾಡಿದ್ರು ಗೊತ್ತಾ, ಜಾತ್ರೆ ಜಾತ್ರೆ ಥರ ಇತ್ತು ಶಿವರಾತ್ರಿ ಹಬ್ಬ. ಇಷ್ಟು ವಿಜೃಂಭಣೆಯಿಂದ ಮಾಡ್ತಾರಾ ಅಂತ ನನಗೆ ಗೊತ್ತಾಗಿದ್ದೆ ನಿನ್ನೆ. ಆ್ಯಕ್ಚುಲಿ ಗೊತ್ತಿತ್ತು, ಬಟ್ ನೋಡಿರಲಿಲ್ಲ ಅಷ್ಟೇ. ಇದು ನಮ್ಮ ನಾದಿನಿ ಪೂಜೆ ಮಾಡ್ತಾ ಇರೋದು. ಸೊ ತುಂಬ ಪೀಸ್ಫುಲ್ಲಾಗಿತ್ತು ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಪೂಜೆ ಟೈಮಿಗೆ ಹೋದ್ವಿ, ಒಳ್ಳೆ ದರ್ಶನ ಆಯಿತು, ಖುಷಿ. ನಾನು ಆಗಲೇ ಹೇಳಿದ್ನಲ್ಲ, ಇಲ್ಲೇ ಈ ದೇವಸ್ಥಾನದಲ್ಲೇ ನಮಗೆ ಪೂಜೆ ಆಗಬೇಕು ಅಂತ ಇತ್ತೇನೋ, ಈ ಒಂದು ಶಿವನ ದರ್ಶನ ನಮಗೆ ಸಿಗಬೇಕು ಅಂತ ಇತ್ತೇನೋ, ಸೊ ಸಿಕ್ತು, ತುಂಬ ಖುಷಿ ಆಯಿತು. ಸೊ ಅಲ್ಲಿ ಪೂಜೆ ಎಲ್ಲ ನೋಡಿ, ಸೊ ಏನಂತಾರೆ, ಎಲ್ಲ ಹಣೆ ಬರದಲ್ಲಿ ಬರ್ದಿರ್ಬೇಕಂತೆ, ಇದೇ ಆಗಬೇಕು, ಇದೇ ನಡಿಬೇಕು ಅಂತ. ಸೊ ಅದಕ್ಕೆ ಶಿವರಾತ್ರಿ ಹಬ್ಬದ ದಿನ ನಾವು ಅಲ್ಲೋಗಿ ಪೂಜೆನ ಮುಗಿಸ್ಕೊಂಡು ಬಂದ್ವಿ. ಸೊ ಎಷ್ಟು ಚೆನ್ನಾಗಿತ್ತು ಅಂತೀರಾ, ರೋಡ್ ನೋಡ್ತಾ ಇದ್ರೇ ಫುಲ್ಲು ಗಿಜ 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 ಜಾತ್ರೆ ಅಂತಲೇ ಹೇಳ್ಬೋದು, ಆ ಥರ ಇತ್ತು. ಸೊ ಸಿಕ್ಕಾಪಟ್ಟೆ ಪೂಜೆ ಮಾಡಿಕೊಂಡು ಖುಷಿಯಾಗಿ ಒಂದು ಸ್ವಲ್ಪ ಟೈಮ್, ಒಂದು 2 to 3 hours ಇದ್ರೂ ಜೊತೆಯಲ್ಲಿ, ಸೊ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಬಲೂನ್ ಅಂತೂ ನಮ್ಮ ಚೀಗುಗೆ ಇಷ್ಟ ಆಗೋಗಿತ್ತು ಪಾಪ, ಯಾವಾಗಾದರೂ ಕೊಡಿಸ್ಬೇಕು ಆ ಲೈಟಿಂಗ್ ಬಲೂನು. ಸೊ ಟೈಮ್ ಆಗೋಗಿರೋದ್ರಿಂದ ಆಲ್ಮೋಸ್ಟ್ 11:30 12 ಆಗೋಗಿತ್ತು ನಾವು ಮನೆಗೆ ಬರೋಷ್ಟರಲ್ಲಿ. ಅದಕ್ಕೆ ಬೇಗ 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 ಬಂದೇ ಬಿಟ್ವಿ ಮನೆಗೆ. ಸೊ ನೆಕ್ಸ್ಟ್ ಟೈಮ್ ಎಲ್ಲಾದರೂ ಅದು ಕಾಣಿಸಿದಾಗ ಕೊಡಿಸ್ಬೇಕು. ಸೊ ಇದು ನನ್ನ ಕ್ಯೂಟ್ ಫ್ಯಾಮಿಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಸದ್ಯಕ್ಕೆ ಮಕ್ಕಳು ಮಕ್ಕ ನೋಡಿ ಖುಷಿಯಾಗಿ ಆಟ ಆಡ್ತಾಯಿದ್ರು. ಸೊ ಹೋಗ್ತೀವಿ ಅಂದ ತಕ್ಷಣ ಎಲ್ಲರೂ ಡಲ್ ಆಗೋದ್ರು. ಯಾವಾಗ ಸಮ್ಮರ್ ವೆಕೇಷನ್ ಸಿಗುತ್ತೆ ಅಂತ ಕಾಯ್ತಾ ಇದ್ದಾನೆ ಉಲ್ಲಾಸ್ ಅವ್ರ ಅತ್ತೆ ಮನೆಗೆ ಹೋಗೋಕ್ಕೆ. ಸೊ ಇದು ನನ್ನ ಫೇವ್ರೇಟಲ್ಲಿ ಫೇವ್ರೇಟ್ ಸ್ವೀಟು, ತುಂಬಾ ಇಷ್ಟ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ಆಗ್ರಾ ಸ್ವೀಟು. ಸೊ ಸದ್ಯಕ್ಕೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.